ಎಲ್ಲ ಸ್ನೇಹಿತರಿಗೆ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ಟಿ ಅಜ್ಗರ್ ಮಾತಾಡ್ತಾ ಇದ್ದೇನೆ. ನಾನು ಸಾಮಾಜಿಕ ಹೋರಾಟಗಾರ ಹಾಗೂ ಜನತಾದಳ ಜಾತ್ಯತೀತ ಪಕ್ಷದ ರಾಜ್ಯ ಕಾರ್ಯದರ್ಶಿ ಕೂಡ. ಸ್ನೇಹಿತರೆ, ನನ್ನ ಕುರಿತು ವಿವಿಧ ರೀತಿಯ ಸುದ್ದಿಗಳನ್ನು ಬರ್ತಾ ಇದ್ದಾವೆ. ಹಾಗಾಗಿ ಒಂದು ಆಡಿಯೋವನ್ನು ನಾನು ಬಿಡುಗಡೆ ಮಾಡ್ತಾ ಇದ್ದೇನೆ. ಆಸ್ಪತ್ರೆಯಲ್ಲಿ ಇರೋದ್ರಿಂದ ವಿಡಿಯೋ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಹಿಂದೆ ಹತ್ತನೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ ನನ್ನ ಒಬ್ಬ ಸ್ನೇಹಿತ ಸಾಜಿದ್ ಎಂಬುವರಿಗೆ ಒಬ್ಬ ರೌಡಿ ಶೀಟರ್ ಖಾಲಿದ್ ಪೈಲ್ವಾನ್ ಎಂಬುವನು ಹಫ್ತಾ ಮಾಮೂಲನ್ನು ಕೇಳ್ತಾನೆ ಎರಡು ಲಕ್ಷ ರೂಪಾಯಿ ಒಂದು ಪಂಚಾಯತಿಯಲ್ಲಿ. ಆತ ಕೊಳ್ಳಿಲ್ಲ ಅಂತ ಹೇಳಿದ್ದಕ್ಕೆ ಆತನಿಗೆ ಹೊಡಿತೀನಿ ಬಡಿತೀನಿ ಅಂತ ಹೇಳ್ತಾನೆ. ಹೇಳಿದ್ದಕ್ಕೆ ನನ್ನ ಕಾನೂನಿನ ಸಹಾಯ ಸಹಕಾರ ತಗೊಳಪ್ಪ ಅಂತ ಹೇಳಿ ಅವನಿಗೆ ಹೇಳಿದ್ದಕ್ಕೆ ನನ್ನ ಮೇಲೂ ಕೂಡ ದ್ವೇಷ ಮಾಡಿ ಈ ಹತ್ತನೇ ತಿಂಗಳು, ಈ ಹಿಂದೆ ತಿಂಗಳು ಹತ್ತನೇ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ನನಗೂ ಕೂಡ ಕೊಲೆಗೆ ಬೆದರಿಕೆ ಹಾಕ್ತಾನೆ. ಮನೆ ಹತ್ರ ಬಂದು ನಾನು ಪ್ರಕರಣ ದಾಖಲಿಸ್ತೇನೆ. ಪೊಲೀಸ್ನವರು ಆ ಸಂದರ್ಭದಲ್ಲಿ ಕರೆದಿ ಅವನಿಗೆ ಸರಿಯಾಗಿ ಬುದ್ಧಿವಾದ ಹೇಳಿದರೆ ಈ ರೀತಿ ಅವನು ಮಾಡ್ತಿರ್ಲಿಲ್ಲ. ನಾನು ಆ ಬೈಟನ್ನು ಕೊಡ್ತೇನೆ ಪೊಲೀಸ್ ಸ್ಟೇಷನ್ ಇದ್ರಿಗೆ ಇಪ್ಪತ್ನಾಲ್ಕನೇ ತಾರೀಕಿಗೆ. ಅವನು ಕೂಡ ಒಂದು ಸಮಾಜ ಜಾಲತಾಣಗಳಲ್ಲಿ ನನ್ನ ಮೇಲೆ ಸುಳ್ಳು ಸುಳ್ಳು ಆರೋಪ ಮಾಡಿ ಹರಿಬಿಡ್ತಾನೆ. ನಾನು ಐದು ಲಕ್ಷ ರೂಪಾಯಿ ಸಾಜಿದ್ ನಾನು ಅವನ ಹತ್ರ ತೊಗೊಂಡಿದ್ದೀವಿ ಅಂತ, ಹಾಗೂ ಪೋಸ್ಕೋ ಕೇಸ್ ಅಡಿಯಲ್ಲಿ ಸಂಧಾನ ಮಾಡಿಸಿ ದುಡ್ಡು ತೊಗೊಂಡಿದ್ದೀವಿ ಅಂತ ಸುಮ್ಮನೆ ಆರೋಪ ಮಾಡ್ತಾನೆ. ನಾವು ಮತ್ತೆ ಇಪ್ಪತ್ತಾರನೇ ತಾರೀಕಿಗೆ ಡಿ ಒ ಎಸ್ ಪಿಗೆ ಒಂದು ಮನವಿ ಕೊಡ್ತೇವೆ. ಸ್ವಾಮಿ, ಇವನು ಈ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಮೇಲೆ ತೇಜೋವಧೆ ಮಾಡಿ ಒಂದು ವಿಡಿಯೋ ಹರಿಬಿಟ್ಟಿದ್ದಾನೆ, ಇದರ ಬಗ್ಗೆ ಕ್ರಮ ಕೈಗೊಳ್ಳಿ. ನಾವು ತಪ್ಪಿಸ್ತಿದ್ರೆ ನಮ್ಮ ಮೇಲೆ ಕ್ರಮ ಆಗಲಿ, ಅವನು ತಪ್ಪಿಸ್ತಾ ಇದ್ರೆ ಅವನ ಮೇಲೆ ಕ್ರಮ ಆಗಲಿ ಅಂತ ಕೊಟ್ಟರು ಕೂಡ ಯಾವುದೇ ರೀತಿಯ ಕ್ರಮ ಆಗಲ್ಲ. ಹುಡುಕ್ತಾ ಇದ್ದೀವಿ ಹುಡುಕ್ತಾ ಇದ್ದೀವಿ ಅಂತ ಹೇಳ್ತಾರೆ. ಒಂದಿಷ್ಟು ಪೊಲೀಸರು ಆ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಕೂಡ ಮಾಡಿರ್ತಾರೆ. ನಂತರ ನವೆಂಬರ್ ಹತ್ತಕ್ಕೆ ಟಿಪ್ಪು ಸುಲ್ತಾನ್ ಜಯಂತಿ ಇರುತ್ತೆ. ಅವತ್ತು ಅವನು ನಾನು ಟಿಪ್ಪು ಸುಲ್ತಾನ್ ಜಯಂತಿ ಕಾರ್ಯಕ್ರಮಕ್ಕೆ ಭಾಷಣ ಮಾಡಿ ಆ ಗಾಳಿಗೆ ಕುತ್ಕೊಳ್ಳೋಣ ಬರ್ರಿ ಟೀ ಕುಡಿಯೋಣ ಅಂತ ಭಾಷಾನಗರ ಆರನೇ ಕ್ರಾಸ್ ಹತ್ರ ಅಲ್ಲಿ ಕುಂತಿರ್ತೀವಿ. ಆ ತಕ್ಷಣವೇ ಅವರೆಲ್ಲ ಬಂದು ಏಳೆಂಟು ಜನ ಇರ್ತಾರೆ, ಖಾಲಿದ್ ಮತ್ತು ಇರ್ಫಾನ್ ಅನ್ನೋರು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ. ತಲ್ವಾರ್ ಇದು ಚ ತಲ್ವಾರಿಂದ ಆಮೇಲೆ ಕಬ್ಬಣದ ರಾಡ್ಗಳಿಂದ ಹಿಗ್ಗ ಮುಗ್ಗ ನನಗೆ ಹೊಡೆದು ಸಾಯಂಗೆ ಸತ್ತಿದ್ದಾನೆ ಅಂತ ಬಿಟ್ಟು ಹೋಗಿರ್ತಾರೆ. ಇಷ್ಟೆಲ್ಲ ಹಲ್ಲೆ ಆದಮೇಲೆ ಈಗ ಎರಡು ಮೂರು ಕ್ವಿಕ್ಕಾಗಿ ಪೊಲೀಸ್ನವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ. ಆಸ್ಪತ್ರೆಯಲ್ಲಿ ಇದ್ದೀನಿ ನಾನು. ಇವತ್ತು ಬೆಳಿಗ್ಗೆ ನೋಡಿದೆ, ಎರಡು ಮೂರು ಜನಕ್ಕೆ ಬಂಧನ ಮಾಡಿದ್ದಾರೆ. ಅದರಾಗೆ ಮುಖ್ಯ ಆರೋಪಿಗಳಿಗೆ ಇನ್ನೂ ಬಂಧನ ಮಾಡಲಿಲ್ಲ. ಅದರಾಗೆ ಮೈಕೊಂಡ ವಿಧಾನಸಭಾ ಕ್ಷೇತ್ರದ ಈ ಹಿಂದೆ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿಗಳಾದಂತಹ ಸವಿತಾಬಾಯಿ ಮಲ್ಲೇಶ್ ನಾಯಕರವ್ರಿಗೂ ಕೂಡ ಬಂಧನ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. ಪತ್ರಿಕೆಯಲ್ಲಿ ನೋಡಿದ್ದೀನಿ, ಅವ್ರಿಗೆ ಸಹಕಾರ ಮಾಡಿದ್ರು ಇವರು ಸವಿತಾಬಾಯಿ ಅಂತ ಹೇಳಿ. ನನಗಿದು ಅರ್ಥ ಆಗ್ತಾ ಇಲ್ಲ, ಅವ್ರ ನಡುವೆ ಇವ್ರ ನಡುವೆ ಯಾವ ರೀತಿಯ ಒಂದು ಸಂಬಂಧ ಇದೆ ಅಂತಕ್ಕಂಥದ್ದನ್ನು ಅರ್ಥ ಆಗ್ತಾ ಇಲ್ಲ. ನನ್ನ ಕೊಲೆ ಸಂಚಿನಲ್ಲಿ ಈ ತಾಯಿ ಯಾಕಿದ್ಲು, ಈ ಅಮ್ಮ ಯಾಕಿದ್ಲು ಅಂತಲೂ ಕೂಡ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಸ್ಪಷ್ಟನೆ ಕ್ಲಿಯರ್ ಆಗಬೇಕಾಗಿದೆ. ನಂದು ಆ ಅಮ್ಮನ ಜೊತೆಗೆ ಯಾವುದೇ ರೀತಿಯ ರಾಜಕೀಯ ವೈಷಮ್ಯ ಮತ್ತೊಂದು ಮತ್ತೊಂದು ಇಲ್ಲ. ಆಮೇಲೆ ಈ ಹುಡುಗ ಖಾಲಿದ್ ಪೈಲ್ವಾನ್ ಅಂತ ಇದ್ದಾನಲ್ಲ, ಅವನು ನನಗೆ ಅಷ್ಟೇನು ಪರಿಚಿತನೂ ಅಲ್ಲ, ಭಾಳ ಏನು ಪರಿಚಿತನೂ ಅಲ್ಲ. ಮುಸ್ಲಿಂ ಸಮುದಾಯದಲ್ಲಿ ಚಿರುಪರಿಚಿತ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯ ಹಣದ ಮತ್ತೊಂದು ಮತ್ತೊಂದು ಯಾವುದೇ ರೀತಿಯ ವ್ಯವಹಾರ ಅವನ ಜೊತೆಗೆ ನಂದಿಲ್ಲ. ನಂದು ವಯಸ್ಸು ಐವತ್ತು ವರ್ಷ, ಆ ಹುಡುಗನ ವಯಸ್ಸು ಮೂವತ್ತು ವರ್ಷ, ಹೆಚ್ಚು ಕಡಿಮೆ ತಂದೆ ಮಗನ ವಯಸ್ಸಿಗೆ ಸಮ ಇದ್ದೀವಿ ನಾವು. ಅವನು ಮಾತನಾಡುವಂಥ ಶೈಲಿ ವಿಡಿಯೋಗಳಲ್ಲಿ ನೋಡ್ರಿ, ನಾವು ಮಾತನಾಡಿರುವ ಶೈಲಿ ವಿಡಿಯೋಗಳಲ್ಲಿ ನೋಡ್ರಿ, ನಾವೇನು ಮಾತಾಡಿದ್ದೀವಿ ಅವನೇನು ನಮಗೆ ಮಾತಾಡಿದ್ದಾನೆ ಅಂತ ಹೇಳಿ. ಒಬ್ಬ ಪಕ್ಕಾ ಪುಡಿ ರೌಡಿ ಶೀಟರ್ ಆಗಿದ್ದಾನೆ ಅವನು. ಅವನ ಜೊತೆಗೆ ಇರ್ಫಾನ್ ಅನ್ನುವ ಇನ್ನೊಬ್ಬ ನಟೋರಿಯಸ್ ಸೇರ್ಕೊಂಡಿದ್ದಾನೆ. ಅವನೊಬ್ಬ ಸಮಾಜ ಘಾತಕನಾಗಿದ್ದಾನೆ. ಅನೇಕ ಕ್ರಿಮಿನಲ್ಸ್ಗಳಲ್ಲಿ ಕ್ರಿಮಿನಲ್ಸ್ ಆಗ ಗಳಲ್ಲಿ ಕೆಲಸಗಳಲ್ಲಿ ಭಾಗಿಯಾಗಿರ್ತಕ್ಕಂಥನು ಅವನ ಜೊತೆಯಲ್ಲಿದ್ದಾನೆ. ಅನೇಕ ಸಮಾಜ ಘಾತಕ ಕೃತ್ಯಗಳಲ್ಲಿ ಇವರೆಲ್ಲರೂ ಪಾಲ್ಗೊಂಡಿದ್ದಾರೆ. ಇದು ಡೀಪಾಗಿ ತನಿಖೆ ಆಗಬೇಕಾಗಿದೆ. ಆಜಾದ್ ನಗರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗುಂಡಾಗಿರಿ ಮತ್ತು ದಾದಾಗಿರಿ ಮುಕ್ತವಾಗಿ ಒಂದು ವಾತಾವರಣ ಸೃಷ್ಟಿಯಾಗಬೇಕಾಗಿದೆ. ನನಗೆ ಏನು ಹೊಡೆದು ಕೊಲೆಗೆ ಪ್ರಯತ್ನ ಮಾಡಿದ್ದಾರೆ, ನನ್ನ ಈ ಕೊಲೆಗೆ ಏನು ಸಂಚನ್ನು ರೂಪಿಸಿದ್ದಾರೆ, ಈ ನನ್ನ ಒಂದು ರಕ್ತದ ಒಂದೊಂದು ಹನಿ ವೇಸ್ಟ್ ಆಗಬಾರ್ದು. ಇದು ರೌಡಿಸಮ್ ವಿರುದ್ಧ ನನ್ನ ಕೂಗಿಗೆ ಶಕ್ತಿ ಸಿಗಬೇಕು. ಮಾಧ್ಯಮ ಮಿತ್ರರಲ್ಲಿ ವಿನಂತಿಸ್ತೇನೆ. ಒಬ್ಬ ರೌಡಿ ಶೀಟ್ರಿಗೂ ಒಬ್ಬ ಸಮಾಜ ಸೇವಕ ಸಾಮಾಜಿಕ ಹೋರಾಟಗಾರನಿಗೂ ಹೋಲಿಕೆ ಮಾಡಿ ಕೆಲವೊಂದು ಮಾಧ್ಯಮಗಳಲ್ಲಿ ಹೇಳ್ತಾ ಇದ್ದಾರೆ. ಇದು ಎಷ್ಟು ಸರಿ ಅಂತ ನಾನು ಪ್ರಶ್ನೆ ಮಾಡ್ತೇನೆ. ಹಾಗೂ ಪೊಲೀಸರು ಇತ್ತೀಚೆಗೆ ಚುರುಕಾಗಿ ಕೆಲಸ ಮಾಡ್ತಿದ್ರು ಕೂಡ ಒಳ್ಳೆ ರಿಸಲ್ಟ್ ಬರ್ತಾ ಇಲ್ಲ. ಹಾಗಾಗಿ ಇನ್ನೂ ಡೀಪ್ ಆಗಿ ತನಿಖೆ ಆಗಬೇಕಾಗಿದೆ. ಸವಿತಾಬಾಯಿ ಅವರು ಯಾಕೆ ಇವನಿಗೆ ಸಹಾಯ ಮಾಡಿದ್ರು, ಅವ್ರ ಇವ್ರ ನಡುವೆ ಏನು ಸಂಬಂಧ ಇದೆ, ಯಾವ ಕಾರಣಕ್ಕಾಗಿ ಈ ಒಂದು ಕೊಲೆಗಡ್ಕನನ್ನ ಸಹಾಯ ಮಾಡಿದ್ರು ಅಂತ ಹೇಳಿ ಡೀಪ್ ಆಗಿ ಎನ್ಕ್ವೈರಿ ಆಗಬೇಕಾಗಿದೆ. ಆಮೇಲೆ ಖಾಲಿದ್ ಪೈಲ್ವಾನ್ ಜೊತೆಗೆ ಇರ್ಫಾನ್ ಅನ್ನೋನು ಒಬ್ಬ ಸಮಾಜ ಘಾತಕ ಸೇರ್ಕೊಂಡಿದ್ದಾನೆ.
ಅವನ ಬಗ್ಗೆ ಭಾಳ ಜರೂರಿ ಇದೆ. ಪೊಲೀಸ್ ಇಲಾಖೆನವರು ಡೀಪಾಗಿ ಎನ್ಕ್ವೈರಿ ಮಾಡಬೇಕು. ಮೂರ್ನಾಲ್ಕು ಕಿಡ್ನಾಪ್ ಕೇಸ್ಗಳಲ್ಲಿ ಭಾಗಿಯಾಗಿದ್ದಾನೆ. ಮಂಗಳೂರಲ್ಲಿ ಅನೇಕ ಕೇಸ್ಗಳಿದ್ದಾವೆ. ಇವನೊಬ್ಬ ಸಮಾಜ ಘಾತಕನಿದ್ದಾನೆ. ಇವ್ರ ಬಗ್ಗೆ ಒಳ್ಳೆ ತನಿಖೆ ಆಗಬೇಕು. ಹಾಗಾಗಿ ಮಾಧ್ಯಮ ಮಿತ್ರರೇ, ನಾನು ಹೇಳಿರ್ತಕ್ಕಂಥ ಎಲ್ಲ ಸತ್ಯವಾಗಿದೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದರೆ ನನಗೆ ತಾವುಗಳು ಫೋನ್ ಮಾಡಿ ಸಂಪರ್ಕ ಮಾಡ್ಬೋದು. ಇಲ್ಲಿ ಆಸ್ಪತ್ರೆಯಲ್ಲಿ ವಿಡಿಯೋ ಮಾಡಲು ಸಾಧ್ಯವಾಗ್ತಾ ಇಲ್ಲ. ನನಗೆ ಕಿವಿ ಹೊಡೆತ ಏನು ಜಾಸ್ತಿ ಬಿದ್ದರಿಂದ ಮಾತನಾಡೋಕ್ಕೂ ಸ್ವಲ್ಪ ಡಾಕ್ಟ್ರು ಭಾಳಷ್ಟು ಮಾತಾಡಬೇಡ ಅಂತ ಹೇಳಿದ್ದಾರೆ. ಒಂದಿಷ್ಟು ನಿಮಗೆ ನಾನು ನಡೆದಿರ್ತಕ್ಕಂಥ ಘಟನೆಯ ವಿಷಯವನ್ನು ತಿಳಿಸಬೇಕು ಅನ್ನೋ ದೃಷ್ಟಿಯಿಂದ ಒಂದು ಆಡಿಯೋ ಕ್ಲಿಪ್ಪನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ. ನನಗೆಲ್ಲರೂ ನನ್ನ ನ್ಯಾಯಯುತ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಬೇಕು. ನಾ ರೌಡಿಸಮ್ ಮುಕ್ತವಾದಂಥ ಆಜಾದ್ ನಗರ್ ಪೊಲೀಸ್ ಠಾಣೆ ಆಗಬೇಕು ಅನ್ನೋ ನನ್ನ ಕನಸಿದೆ. ಆ ಕನಸಿಗೆ ಎಲ್ಲರೂ ಬೆಂಬಲಿಸಬೇಕು ಅಂತ ನಾನು ವಿನಂತಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.